ಈ ನಾಲ್ಕು ರಾಶಿಯವರು ಹಣ ಗಳಿಸಲು ಹುಟ್ಟಿದ್ದಾರೆ. ಹಣ ಪಡೆಯುವ ಅದೃಷ್ಟ ಇವರಿಗಿದೆ. ಪ್ರತಿಯೊಬ್ಬರಿಗೂ ಜೀವನ ನಡೆಸಲು ಹಣ ಅತ್ಯವಶ್ಯಕವಾಗಿದೆ. ಅದಕ್ಕಾಗಿಯೇ ಜಗತ್ತು ಹಣದ ಹಿಂದೆ ಓಡುತ್ತಿದೆ. ಎಲ್ಲರೂ ಹಣ ಸಂಪಾದಿಸಲು ಹರಸಾಹಸ ಪಡುತ್ತಿರುವಾಗ ಕೆಲವರು ಮಾತ್ರ ಸುಲಭವಾಗಿ ಹಣ ಕೂಡಿಡುವುದನ್ನು ನಾವು ನೋಡುತ್ತೇವೆ. ಎಷ್ಟೋ ಜನರಿಗೆ ಎಷ್ಟೇ ಕಷ್ಟಪಟ್ಟರೂ ಕೂಡ ಹಣ ಸಿಗುವುದಿಲ್ಲ. ಆದರೆ ಸಂಪತ್ತನ್ನು ಹುಡುಕಿಕೊಂಡು ಹೋಗದವರಿಗೆ ಕಾಲಡಿ ಹಣ ಬಂದು ಬೀಳುತ್ತದೆ. ಇದಕ್ಕೆ ಕಾರಣ ಏನು ಎಂದು ಎಂದಾದರೂ ಯೋಚನೆ ಮಾಡಿದ್ದೀರಾ? ಜ್ಯೋತಿಷ್ಯಶಾಸ್ತ್ರದ ಪ್ರಕಾರ ಕೆಲ ಜನರ ಹುಟ್ಟು ಅದಕ್ಕೆ ಪ್ರಮುಖ ಕಾರಣವಾಗಿದೆ. ಹೌದು, ಕೆಲವು ರಾಶಿಚಕ್ರ ಚಿಹ್ನೆಗಳು ಇತರರಿಗಿಂತ ಹೆಚ್ಚು ಹಣವನ್ನು ಸಂಗ್ರಹಿಸುವ ಅವಕಾಶವನ್ನು ಹೊಂದಿರುತ್ತಾರೆ. ಇವರಿಗೆ ಹಣ ಸಿಗಲು ವಿಶೇಷವಾಗಿ ದೇವರ ಆಶೀರ್ವಾದ ಇರುತ್ತದೆ ಎಂದು ನಂಬಲಾಗುತ್ತದೆ. ಅವರು ಹಣ ಸಂಪಾದಿಸಲು ಸ್ವಲ್ಪ ಪ್ರಯತ್ನವನ್ನು ಮಾತ್ರ ಮಾಡುತ್ತಾರೆ. ಅದರಿಂದ ಅವರು ಹಣವನ್ನು ಹೆಚ್ಚು ಸಂಪಾದಿಸುತ್ತಾರೆ. ಇದಕ್ಕೆ ಕಾರಣ ಅವರ ಜನ್ಮ ರಾಶಿ ಹಾಗೂ ಗ್ರಹ ಹಾಗೂ ನಕ್ಷತ್ರಗಳಾಗಿವೆ. ಇವುಗಳ ಸ್ಥಾನ ಕೆಲವು ರಾಶಿಯವರನ್ನು ಆರ್ಥಿಕವಾಗಿ ಎತ್ತರಕ್ಕೆ ಕೊಂಡೊಯ್ಯುತ್ತವೆ. ಹಾಗಾದರೆ ಆಯಸ್ಕಾಂತದಂತೆ ಸಂಪತ್ತನ್ನು ಆಕರ್ಷಿಸುವ ರಾಶಿಚಕ್ರದ ಜನರು ಯಾರೆಂದು ಈಗ ತಿಳಿಯೋಣ. ಮೇಷರಾಶಿ. ಮೇಷರಾಶಿಯವರು ತಮ್ಮ ನಿಷ್ಠುರ ನಿರ್ಣಯ ಮತ್ತು ಏನು ಬೇಕಾದರೂ ಮಾಡಬಲ್ಲ ಮನೋಭಾವಕ್ಕೆ ಹೆಸರುವಾಸಿಯಾಗಿದ್ದಾರೆ. ಇದು ಅವರ ಜೀವನದಲ್ಲಿ ಆರ್ಥಿಕ ಯಶಸ್ಸನ್ನು ತರುತ್ತದೆ. ಅವರ ನಾಯಕತ್ವ ಗುಣದಿಂದಾಗಿ ಅವರು ಅಪಾಯಗಳನ್ನು ತೆಗೆದುಕೊಳ್ಳಲು ಹೆದರುವುದಿಲ್ಲ. ಅವರ ಉದ್ಯಮಶೀಲತೆಯ ಮನೋಭಾವ ಅವರನ್ನು ಲಾಭದಾಯಕ ಅವಕಾಶಗಳಿಗೆ ಕರೆದೊಯ್ಯುತ್ತದೆ. ಮೇಷರಾಶಿಯವರು ಅಚಲವಾದ ವಿಶ್ವಾಸ ಮತ್ತು ಮಹತ್ವಾಕಾಂಕ್ಷೆಯನ್ನು ಹೊಂದಿದ್ದಾರೆ. ವೃಷಭ ರಾಶಿ. ವೃಷಭ ರಾಶಿಯನ್ನು ಪ್ರೀತಿ ಮತ್ತು ಐಷಾರಾಮಿ ಗ್ರಹವಾದ ಶುಕ್ರ ಆಳುತ್ತದೆ. ಶುಕ್ರ ಗ್ರಹ ಸ್ವಾಭಾವಿಕವಾಗಿ ಹಣವನ್ನು ಸೇರಿದಂತೆ ಜೀವನದ ಉತ್ತಮ ವಿಷಯಗಳಲ್ಲಿ ವೃಷಭ ರಾಶಿಯವರನ್ನು ಬೆಂಬಲಿಸುತ್ತದೆ. ಹೀಗಾಗಿ ಶುಕ್ರ ಗ್ರಹ ಆಳ್ವಿಕೆಗೆ ಸೇರಿದ ಜನರು ಆರ್ಥಿಕ ಭದ್ರತೆಯನ್ನು ಹೊಂದಿರುತ್ತಾರೆ. ಸಂಪತ್ತನ್ನು ಹೆಚ್ಚಿಸಲು ಅಗತ್ಯವಾದ ಕಠಿಣ ಪರಿಶ್ರಮವನ್ನು ಅವರು ಪಡುತ್ತಾರೆ. ವೃಷಭ ರಾಶಿಯ ಜನರು ತಾಳ್ಮೆಯನ್ನು ಹೊಂದಿರುತ್ತಾರೆ. ಹೂಡಿಕೆಯಲ್ಲಿ ಉತ್ಕೃಷ್ಟರಾಗಿರುತ್ತಾರೆ. ಅದಕ್ಕಾಗಿಯೇ ಅವರು ರಾಜಜೀವನ ನಡೆಸುವರು. ಸಿಂಹ ರಾಶಿಯವರು ಸ್ವಾಭಾವಿಕವಾಗಿ ನಾಯಕರಾಗಿರುತ್ತಾರೆ. ಅವರಲ್ಲಿ ಆತ್ಮವಿಶ್ವಾಸ ಹೆಚ್ಚಾಗಿರುತ್ತದೆ. ಹಣಕಾಸು ಸೇರಿದಂತೆ ಜೀವನದ ಎಲ್ಲ ಕ್ಷೇತ್ರಗಳಲ್ಲಿ ಯಶಸ್ಸನ್ನು ಪಡೆಯುತ್ತಾರೆ. ಅವರು ದೊಡ್ಡ ಕನಸು ಕಾಣಲು ಮತ್ತು ಅದನ್ನು ನನಸಾಗಿಸಲು ಅವರು ಹೆದರುವುದಿಲ್ಲ. ಇದು ಹೆಚ್ಚಾಗಿ ಅವರಿಗೆ ಲಾಭದಾಯಕ ಅವಕಾಶಗಳಿಗೆ ಕಾರಣವಾಗುತ್ತದೆ. ಸಿಂಹರಾಶಿಯವರು ಸುಲಭವಾಗಿ ಗಮನ ಸೆಳೆಯುತ್ತಾರೆ. ಈ ರಾಶಿಯವರು ಸಂಪತ್ತನ್ನು ಆಕರ್ಷಿಸಲು ಸೃಜನಶೀಲತೆಯನ್ನು ಬಳಸುವುದರಲ್ಲಿ ಪ್ರವೀಣರಾಗಿದ್ದಾರೆ. ಮಕರ ರಾಶಿ. ಮಕರ ರಾಶಿಯವರು ತಮ್ಮ ಬಲವಾದ ಕೆಲಸದ ನೀತಿ ಮತ್ತು ಜೀವನದ ಶಿಸ್ತಿನ ವಿಧಾನಕ್ಕೆ ಹೆಸರುವಾಸಿಯಾಗಿದ್ದಾರೆ. ಇದು ಸಾಮಾನ್ಯವಾಗಿ ಆರ್ಥಿಕ ಯಶಸ್ಸಿಗೆ ಕಾರಣವಾಗುತ್ತದೆ.
ಈ ಮಹತ್ವಾಕಾಂಕ್ಷೆಯ ವ್ಯಕ್ತಿಗಳು ತಮ್ಮ ಗುರಿಗಳನ್ನು ಸಾಧಿಸಲು ಅಗತ್ಯವಿರುವ ಕಠಿಣ ಪರಿಶ್ರಮ ಪಡಲು ಸಿದ್ಧರಿರುತ್ತಾರೆ. ಮಕರ ರಾಶಿಯವರು ತಮ್ಮ ಹಣಕಾಸಿನ ನಿರ್ವಹಣೆ ಮಾಡುವಲ್ಲಿ ಯಶಸ್ವಿಯಾಗುತ್ತಾರೆ. ಭವಿಷ್ಯಕ್ಕಾಗಿ ಬುದ್ಧಿವಂತ ಹೂಡಿಕೆಗಳನ್ನು ಮಾಡುತ್ತಾರೆ. ಈ ಹೂಡಿಕೆಯಿಂದ ಅವರ ಭವಿಷ್ಯ ಉತ್ತಮವಾಗಿರುತ್ತದೆ. ಸ್ನೇಹಿತರೆ, ಮಾಹಿತಿ ಇಷ್ಟ ಆಗಿದ್ರೆ ದಯವಿಟ್ಟು ವಿಡಿಯೋವನ್ನು ಲೈಕ್ ಮಾಡಿ, ಹಾಗೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಧನ್ಯವಾದಗಳು.